ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೊಂತೀನಿ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಈಗ ನಾನು ಒಂದು ಸ್ವಲ್ಪ ಗ್ಯಾಸ್ ಕಟ್ಟಿ ಅದೆಲ್ಲ ತೊಳಿತೀನಿ ರೀ. ಆರಿಪ ನೀರು ಹಾಕಿ ಕೊಟ್ಟಿನ್ರಿ ಅವ್ರ ಅಜ್ಜಿಗೆ, ಜಳಕ ಮಾಡಕ್ಕೆ ಹೋದ್ರು ಅವರು. ಅಂದ್ರೆ ಅವ್ರು ಬಂದು ಬರೋ ತಕ್ಷಣ ಚಹಾ ಮಾಡ್ಕೊಡ್ಬೇಕಲ್ರಿ ಅವ್ರಿಗೆ. ಹಾಗಾಗಿ ಅವ್ರು ಬರೋದ್ರೊಳಗೆ ಜಳಕ ಮಾಡಿ ಬರೋದ್ರೊಳಗೆ ಗ್ಯಾಸ್ ಕಟ್ಟ ತೊಳ್ಕೊಂಬಿಡ್ತೀನಿ. ಇದು ಒಬ್ಬರ ಕೈಯಲ್ಲಿ ನಮ್ದು ಗ್ಯಾಸ್ ಕಟ್ಟಿದ ಹಂಗೆ ಎಲ್ಲರೂ ಚಲೋ ಮಾಡ್ದೆ ಚಲೋ ಮಾಡ್ದೆ ಅದನ್ನ ಒಗತಿ ಮಾಡ್ರಿ ಯಾರು ಇರಂಗಿಲ್ಲ. ಹಾಗಾಗಿ ಗ್ಯಾಸ್ ಕಟ್ಟ ನೋಡಂಗಿರಂಗಿಲ್ಲ ನಮ್ದು. ಏನಿಲ್ಲ, ಇದು ನಮ್ಮವ್ವ ಕೊಡಿಸಿದ ಸೀರೆ ನೋಡ್ರಿ, ನಮ್ಮವ್ವ ಕೊಟ್ಟು ಕಳ್ಸಿದ್ರಿ ಇದು ಸೀರೆ.
ಈ ಕಡೆ ಬರ.
ನಾನು ನೋಡ್ತೀನಿ ಬೇವ ಹೆಂಗಾಗೈತೆ ಒಟ್ಟಿಗೆ. ಆರಿಪ ಜಂಪರ್ ಹೊಲ್ದನ, ಆರಿಪ ಜಂಪರ್ ಹೊಲ್ದನ ಅಂತಂದರೆ ಹ್ಞೂ ನನಗೆ ಆರಾಮಿಲ್ಲದಕ್ಕೆ ಏನು ಬಿಡು ಉಟ್ಕೊಳ್ಳೋದು ಅಂತಂದು ಇದು ಮತ್ತೆ ಉಟ್ಕೊಂಡಿದ್ದೆ ನಾನು ಒಂದ್ಸಲ ಅಲ್ಲಿ ಊರಾಗನ. ನಾನು ಉಟ್ಕೊಂಡಾಗನ ಅದು ಚಲೋ ಅನ್ಸದ್ರೊಳಗೆ ಅಂದ್ರೆ ನನಗೆ ಕೊಟ್ಟು ಕಳ್ಸಿದ್ರಿಕಿ, ಹಿಂಗೆ ಚಂದ ಕಾಣೈತ್ವ ಇವ ನನ್ನ ಮಕ್ಕಕ್ಕೆ ಚಲೋ ಕಾಣಂಗಿಲ್ಲ ಎಲ್ಲ ತಗೊಂಡು ಅತ್ತ ಅಂತಂದು. ಕಸದ್ದಂದ್ರಿ, ಕಸದ ಗಾಡಿ ಒಂದು ಬರ್ತಾರೆ, ಕಸ ಒಂದು ಹಾಕ್ಬೇಕಲ್ಲ. ಹೋಗ್ಯಾಡ್ರಿ ಗಾಡಿ ಕಸದ ಬಕೆಟ್ ತೊಗೊಂಡು ಏನು ಬಂತೇನಿಲ್ರಿ ಅದು. ಅದು ಅವನ್ ಒಂದು ನೋಡಿ ಮಾಡ್ಸ್ಕೊಂಬರ್ಬೇಕಮ್ಮ ಅನ್ನಕತ್ತಾರ ಅರಿಪರಿ. ಅದನ್ನೆಲ್ಲಿ ಮಾಡ್ತಾರೋ ಏನೋ, ಏನಾಗೈತೋ ಏನೋ ಗೊತ್ತಿಲ್ಲರಿಪ್ಪ. ಚಲೋ ಐತೋ ಏನಿಲ್ಲೋ ನೋಡ್ಬೇಕು ಅವನ್ನ ನೋಡಿ ಚಲೋ ಆಕೈತಿ ಅಂತ ಹೇಳಿದ್ರೆ. ಅದು ಕರೆಂಟು ವೋಲ್ಟೇಜ್ ಏನಂತಾರೆ ಅದು ಭಾಳ ಬೇಕಂತ್ರಿ ಅದಕ್ಕೆ. ಇಲ್ಲ ತಂಗ ಕರೆಂಟ್ ಎಲ್ಲ ಹೊಕ್ಕವು ಅಂತ ನಮ್ಮ ಒಬ್ಬ ಸಬ್ಸ್ಕ್ರೈಬರ್ ಹೇಳಿದ್ರು ನಮ್ಗೆ. ಆಜು ಬಾಜುದವ್ರೆಲ್ಲ ಕರೆಂಟ್ ಹೋಗಿದ್ದು ಅದು ಹಚ್ಚೋದ್ರೊಳಗೆ ಅಂತ ಹೇಳಂದ್ರಿ. ಫೀಸ್ ಎಲ್ಲ ಕಿತ್ಕೊಂಡು ಹೋಗಿದ್ವು ಅಂತಂದ್ರಿ. ಮತ್ತು ಹಂಗೆ ಆಗಬಾರ್ದ್ರಿ. ಮತ್ತು ಇನ್ನೊಂದ್ರಿಪ್ಪ, ನಮ್ಗೆ ಕೊಬ್ಬರಿ ಉಂಡೆ ಮಾಡೋದು ಇನ್ನೊಂದು ಆರ್ಡ್ರ್ ಬಂತು ನಮ್ಗೆ. ಒಬ್ರು ನಮ್ಗೆ ಉಣ್ಕಲ್ ಕ್ರಾಸ್ನೊಳಗೆ ಇರ್ತಾರಂತ್ರಿ, ಅವ್ರ ಫ್ರೆಂಡ್ ಫೋನ್ ಹಚ್ಚಿದ್ರಂತ್ರಿ. ಅವ್ರ ಫ್ರೆಂಡ್ ಮಗಳು ಇದಾದ್ರಂತ್ರಿ, ಪ್ರೆಗ್ನೆನ್ಸಿ ಅದಾರಂತ್ರಿ. ಅವ್ರ ಅಮ್ಮನ ಎಷ್ಟು ಹೆಂಗೆ ಬೇಕು ಹಂಗೆ ಮಾಡ್ತಂತ್ರಿ ಕೊಬ್ಬರಿ ಖಾರ. ಆದವ್ರಿಗೆ ನನ್ನ ಕೈಯಿಂದ ತಿನ್ನಬೇಕು ಅಂತ ಆಸೆ ಅಂತ್ರಿ ಅವ್ರಿಗೆ. ಹಾಗಾಗಿ ಇಲ್ಲ ರೀ ನಾನು ಮಾಡ್ಕೊಡ್ತೀನಿ ತೊಗೊಳ್ರಿ ಅಂತಂದು ಹೇಳೀನಿ ರೀ. ಅಂದ್ರೆ ಅದೆಲ್ಲ ಇವು ಸಾಮಗ್ರಿಗಳನ್ನೆಲ್ಲ ಕೊಡಿಸ್ಬೇಕಲ್ರಿ. ಹಾಗಾಗಿ ನೀವೇ ಕೊಡಿಸ್ರಿ, ನಾನು ಮಾಡ್ಕೊಡ್ತೀನಿ ಅಂತ ಹೇಳೀನಿ ರೀ. ಹ್ಞೂ ಅಂದಾರೆ ಅವ್ರು. ಬರ್ತಾರೆ ಏನ್ರ ಅವ್ರು ನೋಡ್ಬೇಕು ರೀ. ಮತ್ತೊಂದು ಆರ್ಡ್ರ್ ಬಂತ್ರಿಪ್ಪ ನನಗೆ ಕೊಬ್ಬರಿ ಉಂಡೆ ಮಾಡೋದು.
ನೀಟ ಹೋಗಿ ಬರ್ತೀನಿ ನಾನು. ನಿನ್ ಮಕ್ಕಳು ಅಡಿಗೆ ಮನೆ ಕರಿತೈತಿ.
ನಮ್ಮನೆ ಅಲ್ಲಿ ಹಾಕಿ ಬಂದೀನಿ.
ಖುಷಿ ಆಗತ್ತೆ ರೀ, ನಾವು ಮಾಡಿದ್ದು ಜನ ಇಷ್ಟಪಡ್ತಾರಲ್ಲ ಅಂಥೇಳಂದು. ನಾನು ಅದನ್ನೇ ಹೇಳಿಲ್ಲ ರೀ, ನೀವೇ ನಮಗೆ ದೇವರ ಎದ್ದು ಬಂದು ಏನು ಮಾಡೋಂಗಿಲ್ಲ, ನಿಮ್ಮಂಥವ್ರ ಮನಸ್ಸಿನೊಳಗೆ ಹಾಕ್ತಾನ ಅಂತಂದು ನಾನು ಪದೇ ಪದೇ ಹೇಳ್ತಿರ್ತೀನಿ.
ಲಘು ಬಂದ ಅಡ್ಗೆ ಮನೆ ನಿಂದ್ರಪ್ಪ ನೀನು.
ಯಾಕಂದ್ರೆ ಇದಕ್ಕೆ ರೀ ಏನಾದರೂ ಮಾಡ್ಬೇಕನ್ನ ಅಂಥದ್ದೊಂದೆಲ್ಲ ಐತ್ರಿ, ಮಾಡಬೇಕು ನಾನು ಏನಿದ್ರು ಮಾಡಬೇಕು ಅನ್ನೋದು ಐತಿ ನನ್ನ ತಲೆ ಒಳಗೆ. ಆದ್ರೆ ಅದು ದೇವ್ರು ಕೂಡಿಸ್ಕೊಡ್ಬೇಕಲ್ರಿ, ಹಿಂಗೆ ನಿಮ್ಮಂಥವ್ರ ಮನಸ್ಸಿನೊಳಗೆ ಹಾಕ್ತಾನೆ ರೀ ದೇವ್ರು.
ಅಷ್ಟೊಂದು ಸುಮ್ಮನೆ ಇದ್ಬಿಡು.
ನಮ್ಮ ಗ್ಯಾಸ್ ಕಟ್ಟ ಸ್ವಚ್ಛಗೆ ಚಾ ಕೊಟ್ಟಿದ್ದು ನಾನು ಒಂದಿಷ್ಟು ಉಪ್ಪಿಟ್ಟು ರೆಡಿ ಮಾಡಿಬಿಡ್ತೀನಿ ಸ್ವಲ್ಪ. ಅದಕ್ಕೆ ಶೇಂಗಾ ಬೀಜ ರೀ, ಕಡ್ಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕೀನಿ ರೀ. ಇಲ್ಲೆಲ್ಲ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ ಹೆಚ್ಚಿಟ್ಕೊಂಡೀನಿ ರೀ. ಈ ಕಡೆ ಬೇಳೆಗೆ ಹಾಕೀನಿ ರೀ. ಇದು ಯಾಕೋ ಕುಕ್ಕರ್ ಸೊರಕತ್ಬಿಟ್ಟತ್ರಿಪ್ಪ, ಬೇರೆ ತೊಗೊಂಬರ್ಬೇಕು ರೀ. ಅವು ಕುಕ್ಕರ್ ಅಂತ ಇದ್ದದ್ದು ಇಟ್ಕೋಬಾರ್ದು ರೀ, ಹೇಳಕ್ಕೆ ಬರಂಗಿಲ್ಲಲ್ರಿ. ಈಗ ಉಳ್ಳಾಗಡ್ಡಿ ಅದೆಲ್ಲ ಹಾಕೊಂಬಿಡಣ ರೀ.
ಏನು ಮಾಡತ್ತಿ ಮಮ್ಮಿ?
ಉಪ್ಪಿಟ್ಟು
ಉಪ್ಪಿಟ್ಟು
ಉಪ್ಪಿಟ್ಟು ಮಾಡಾಕತ್ತೀನಿ ನೋಡು.
ಚಲೋ ಆತ್ ಬಿಡುವ.
ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಡು ಜಲ್ದಿನ ಆಯ್ತು, ಚಲೋ ಆಗೈತೆ.
ಸೀರೆ ಚಂದ ಆಗೈತಲ್ಲ ಮಮ್ಮಿ? ಹ್ಞೂ,
ಹ್ಞೂ, ನಾನೇ ಕೊಟ್ಟಿದ್ದು ನೋಡಿ, ನಾನೇ ಕೊಟ್ಟೆ ಸೀರೆ ಇವತ್ತು ಉಟ್ಕೊಂಡೆ.
ಚಂದ ಆಗೈತಿ.
ಮತ್ತೆ ಏನು ಮಾಡ್ಬೇಕು, ಇಟ್ಟಿಟ್ಟು ಹೌದಿಲ್ಲ, ಅದಕ್ಕೆ ಉಟ್ಕೊಂಡೆ ನಾನು.
ಹ್ಞೂ,
ಇರ್ಲಿ ಬಿಡಪ್ಪ ಅಂತ ಹೇಳಿ. ಸ್ವಲ್ಪ ಏನಾರ ಇದಾಗೈತೆ ನಾರಿಪ್ಪ ಮುಖದ ಮ್ಯಾಗ, ಇನ್ನೂ ಸುಸ್ತೈತೆ
ಏನು ಚಂದ ಕಾಣತೈತಿ ತಗೋ.
ಎಲ್ಲ. ಸುಸ್ತು ಹೇಳಿದ್ದು ನಾನು, ಚಂದಲ್ಲ ಹೇಳಿದ್ದು, ಸುಸ್ತು ಕಣ್ಣೆಲ್ಲ ಐತದಪ್ಪ.
ಸುಸ್ತೆಲ್ಲ ಹೋಗಿ ತಗೋ.
ಇವತ್ತು ಕ್ಯಾಬೇಜ್ ಪಲ್ಯ ಮಾಡಿದೆ ರೀ. ಕ್ಯಾಬೇಜ್ ಇತ್ತಿನ ಅರ್ಧ ಮನೆ ತೊಗೊಂಬಂದ್ರಿ, ಅದನ್ನ ಅರ್ಧ ಮಾಡಿಟ್ಟೆ. ಉಪ್ಪಿಟ್ಟು ಹಾಕೊಳಕ್ಕೆ ಹೋಗಿದ್ರೆ ಅಮ್ಮಗೆ, ಅಮ್ಮ ಹೊಲ್ರಂತ್ರಿ ಈಗ ಚಾ ಬಿಸ್ಕಿಟ್ ತಿಂದ್ರವ್ರು, ಆಮೇಲೆ ಒಂದು ತಿನ್ನುವ ತಣ್ಣಗಾಗಲಿ ಅಂದ್ರೆ ಫೋನ್ ಮಾ ಅಂತ ಹೇಳಿದೆ. ನಾನು ಉಂಡ್ಬಿಡ್ತೀನಿ ರೀ ಉಪ್ಪಿಟ್ಟಿದು ನಾಷ್ಟ ರೀ. ಅಮ್ಮ ಊಟ ಕೊಟ್ಟಿವ್ರಿ, ನಾನು ಒಂದು ರೊಟ್ಟಿ ಊಟ ಮಾಡಿದೆ. ಈಗ ಇದಕ್ಕೆ ಹೋಗ್ಬೇಕು ರೀ, ಅವು ಕೊರಿಯರ್ ಆಫೀಸ್ಗೆ ಹೋಗ್ಬೇಕು. ಹೋಗೋಣ ಬಾರ್ಬ ಅಂತಂದ್ರೆ ಮತ್ತು ಅವ್ರದ್ದು ರಜೆ ಊಟ ಕೊಟ್ಟಿಲ್ರಿ ಆಕಿ. ಆಸಿಪ ಏನು ಮಾಡ್ಬೇಕಂತ ಅವಂಗ, ಏನು ಮಾಡ್ಬೇಕಂತ ಅವನಿಗೆ
ಹ್ಞೂ, ಫ್ರೈಡ್ ರೈಸ್ ಟೈಪ್ ಮಾಡ್ಬೇಕಂತ, ಎಗ್ ಫ್ರೈಡ್ ರೈಸ್.
ಮಾಡ್ಬೇಕಂತ.
ಹ್ಞೂ
ಹ್ಞೂ, ಅದಕ್ಕೆಲ್ಲ ಇಲ್ಲಿ ಹೆಚ್ಚಿಟ್ಕೊಂಡೇನಿ. ಈಗ ಇವನ್ನ
ಹ್ಞೂ,
ಮಸ್ತಾಗಿ ಮಾಡಿ ಹಂಗಾದ್ರೆ. ನಾನು ತಿನ್ನಲ್ವ, ನಾನು ಊಟ ಮಾಡಿದೆ ಈಗ.
ಎಲ್ಲವಾ ತಿನ್ನೇನು ಒಂದು ಸ್ವಲ್ಪ ಸ್ವಲ್ಪ
ಎಣ್ಣೆ ಸ್ವಲ್ಪ ಹಾಕ. ಹ್ಞೂ, ಕಾಲು ತಡೀದು ಹೆಂಗದು ಮಾಡೋದು
ಏನು ಇದು ಉಳ್ಳಾಗಡ್ಡಿ ಹಾಕೋದು, ಕ್ಯಾಬೇಜು, ಉಳ್ಳಾಗಡ್ಡಿ, ಗಜ್ರಿ, ಆಮೇಲೆ ಸ್ವಲ್ಪ ಸಾಸ್ ಗೀಸ್ ಹಾಕಿ ಮಿಕ್ಸ್ ಮಾಡಿ.
ಎಗ್ ಫ್ರೈಡ್ ರೈಸ್. ಹ್ಞೂ ಹ್ಞೂ, ಅವು ಭಾಳ ಹಾಕ್ಬೇಡ, ಮಕ್ಕಳು ಕೊಡ ಅನ್ಕೊಂಡು ತಿನ್ನಂಗಿಲ್ಲ ಮತ್ತು ಅವನ್ನ.
ಅಯ್ಯೋ ಇಲ್ಲ ಇಲ್ಲ, ಸ್ವಲ್ಪ ಟೇಸ್ಟಿಗೆ ಅದು.
ಇಲ್ಲ ಹಾಕಕ್ಕೆ ಹೋಗ್ಬಿಡು ಅವನ್ನ. ಸ್ವಲ್ಪ ಇದನ್ನು ಗರಂ ಮಸಾಲ ಅಷ್ಟ ಒಂದು ತಟ್ಟೆಗೆ ಹಾಕಿದ ಮಾಡಿಬಿಡು ಸಾಕು. ಸುಳ ಅದು ವಾಸನೆ ಬರೈತಪ್ಪ ಅದು ಹಾಕಿದ್ನಂದ್ರೆ. ಎಗ್ ಫ್ರೈಡ್ ರೈಸ್ ಹೆಂಗೆ ಮಾಡ್ದ ಅಂತಂದು.
ಹ್ಞೂ, ಇವಾಗ ನೋಡು, ಇದು ಹಾಕ್ಕೊಂಡೆ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ, ಉಳ್ಳಾಗಡ್ಡಿ, ಆಮೇಲೆ ಒಂದು ಸ್ವಲ್ಪ ಕ್ಯಾಬೇಜು, ಸ್ವಲ್ಪ ಸ್ವಲ್ಪ ಹಾಕಿ.
ಹ್ಞೂ, ಉಳ್ಳಾಗಡ್ಡಿ. ಹ್ಞೂ, ಸ್ವಲ್ಪ ಹಾಕು.
ಕ್ಯಾರೆಟ್ ತಿನ್ನಲ್ಲ ಬಿಡು, ಬೇಡ,
ಈ ಒಂದೆರಡು ಹಾಕಿ ಇರೋಲ್ದಕ್ಕೆ.
ತಿನ್ನಲ್ಲ ಅವ ಮತ್ತು ಬೈತಾನೆ. ಮಿಕ್ಸ್ ಮಾಡೋಣ ಇವಾಗ.
ಅವನಿಗೆ ಎಗ್ ರೈಸ್ ಮಾಡ್ಕೊಡು ಅಂತ ಹೇಳಿದ್ದೆ, ಈಗ ಇದನ್ನ ಮಾಡಕತ್ತಾಳ್ರಿ. ಎಲ್ಲಿ ಬಸ್ಕೊಂತ ಏನು ಗೊತ್ತಿಲ್ಲ.
ಎಲ್ಲೇ ಅಯ್ಯೋ.
ಆದ್ರೂ ನನಗೆ ಇವತ್ತು ಮನಸ್ಸು ಸರಿ ನೋಡಾರಿಪ್ಪ.
ಯಾಕೆ?
ನೀ ಮಾಡಿದಕ್ಕ.
ಹಾಂ.
ನೀ ಮಾಡಿದಕ್ಕ.
ನಾ ಏನು ಮಾಡಿದೆ?
ಅಯ್ಯ ಅಂತಲ್ಲ, ತಡಿ ಹೇಳ್ತೀನಿ ಮುಂದಿನ ಐತಿ ಏನು ಮಾಡಿ ಅಂತ ಅಂದ್ ಮನಸ್ಸು. ಆದ್ರೂ ನಮಗೆ ಸರಿಗಿಲ್ಲ ರೀಪ ಇವತ್ತು. ಊಟ ಮಾಡಿದಿ ನೀನು?
ಮಾಡಿದೆ.
ನಾನು ಉಣ್ಣಂಗ ಇಲ್ಲ ನಾನು ನೀನು ಅಂತ ಮಾಡಿದ್ದೆ ನಾನು ಇವತ್ತು.
ಇದು ಮತ್ತೇನು ಹೊಟ್ಟೆ ಹಸಿವಿರ್ಬೇಕೇನ?
ಊಟ ಮಾಡಿದೆ. ಹ್ಞೂ, ಚಲೋ ಆಯ್ತು ಬಿಡು. ಈಗ ಉಪ್ಪು ಹಾಕಿಂದ್ರಿ. ಇದು ರೆಡ್ ಚಿಲ್ಲಿನ,
ಹ್ಞೂ.
ರೆಡ್ ಚಿಲ್ಲಿ ಸಾಸ್ ರೀ. ಆಮೇಲೆ ಸೋಯಾ ಸಾಸನ ಸ್ವಲ್ಪ ಹಾಕುವ ಮುನಂಕರ, ಹಾಕಕ್ಕೆ ಹೋಗ್ಬಿಡಂತೀನಿ ನಾನು ಸುಮ್ಮನೆ.
ಡಾರ್ಕ್ ಸರ್ಕಲ್ಸ್.
ಅವನು ತಿನ್ನಲ್ಲ, ಬಿಟ್ಟು ಹೋಗ್ಬಿಡ್ತಾನೆ ರೀ ಅವನು. ಅವ್ನು ತಿನ್ನೋ ಹಂಗೆ ಮಾಡಿದ್ರೆ ತಿಂತಾನ ಅವನು. ಈಗ ತತ್ತಿ ಹಾಕ್ಕೊಳ್ಳೋದು. ಖಾರ ಅದೇನು ಬೇಡ.
ಬೇಡ.
ಹ್ಞೂ, ಹಾಕಿ.
ಮೆಣಸಿನ್ಕಾಯಿ ಹಾಕ್ಯಾರ. ಏನು ಒಣ ಖಾರ ಹಾಕ್ಲ ಸ್ವಲ್ಪ?
ಖಾರ ಆಕತ್ತೇನೋ ಮತ್ತು ಜಾಸ್ತಿ.
ಇಲ್ಲ.
ಅದೇ ರೆಡ್ ಚಿಲ್ಲಿನ ಹಾಕಿದೆ. ತತ್ತಿ ಒಡೆದು ಹಾಕಿ ಅನ್ನ ಕಲಸಿ ಕೊಟ್ಲ್ರಿ. ಹೆಂಗೈತೆ ಹಸಿಪ? ಚಲೋ ಆಗೈತೆ ಸುಲ್ತಾನ? ಮಸ್ತ್ ಐತೆ. ಯಾಕೆ ಹಿಂಗೆ ಮಾಡ್ತಿಯಲ್ಲ? ನಿಲ್ರಿಪ್ಪ, ಚಲೋ ಆಗೈತೆ ಅಂದ. ಏನು ಹಿಂಗೆ ಮಾಡ್ತೀನಿ ಹಿಂಗೆ ಮಾಡ್ತಿಲ್ಲ ಅಂತ. ಹೋಗೋಣನ್ವಾ ಅಮ್ಮ? ನಾವು ಇದಕ್ಕೆ ಹೋಗ್ಬರ್ತೀಮ್ಮ ಕೊರಿಯರ್ ಆಫೀಸ್ಗೆ ರೀ. ಹ್ಞೂ, ಹೋಗಿ ಬರ್ತೀರಾ ಯಾರಿಪ್ಪ? ಓಯ್, ಹೋಗಿ ಬರ್ತೀರಾ? ಹೋಗಿ ಬರ್ರಿ ಹಂಗಾರೆ, ಹಾಕಿ ಬರ್ರಿ. ಸುಲ್ತಾನ್ ಕೂಡ ಹೋಗಾಕತ್ತಾಳ್ರಿಪ್ಪ ಆಕಿ. ಅವ್ ಸೀರೆ ಹಾಕಿ ಬರಾಕ ಮತ್ತು ನೀ ಹಾಕ್ಬಿಡಮ್ಮ ಅಂತಂತ. ಹುಷಾರು ನೋಡಮ್ಮ, ಫೋನ್ ಅದ ಅದು ಬುರ್ಕಾದೆಲ್ಲ ಕರೆಕ್ಟಾಗಿ ಹಿಡ್ಕೊ. ಒಬ್ಬರು ಕಮೆಂಟ್ ಮಾಡಿದ್ರಿ ಏನಂತಂದು, ಇದಿದು ಸಿಮೆಂಟಿಗೆ ಏನು ಹಾಕಿರಿ, ಎಣ್ಣೆ ಹಾಕಿದ್ರಲ್ಲ ಅಂತಂದು. ಅದು ಏನೋ ಅಂತಾರಿಪ್ಪ, ಸಿಮೆಂಟ್ ಅಂಗಡಿ ಒಳಗೆ ಹೋಗಿ ಕೇಳಿದ್ರೆ ಹೇಳ್ತಾರೆ ನೋಡ್ರಿ ಅವ್ರು. ಸಿಮೆಂಟ್ ಗಟ್ಟಿ ಆಗ್ಬೇಕೈತಿ ಅಲ್ರಿ, ಅದು ಒಂದು ತಾಸು ಅನ್ನೋದ್ರ ಗಟ್ಟಿ ಆಗ್ಬಿಡೋದಿಲ್ಲ, ಅದ್ರೊಳಗೆ ಹಾಕೋಂತ ಎಣ್ಣೆ ಯಾವ್ದು ಅಂತ ಹೇಳಿದ್ರೆ ಕೊಡ್ತಾರೆ. ನನಗೆ ಅದ್ರದ್ದು ಹೆಸರು ನಿಜವಾಗ್ಲೂ ಗೊತ್ತಿಲ್ಲರಿಪ್ಪ. ಅದನ್ನ ಚಲಿ ಬಿಟ್ಟಿವಿ ನಾವು ರೀ. ನಾವು ಹಂಗೆ ಹೇಳಿ ತೊಗೊಂಬರ್ತೀರಿ, ಸಿಮೆಂಟ್ ಗಟ್ಟಿ ಆಕೈತಲ್ರಿ, ಸಿಮೆಂಟ್ನೊಳಗೆ ಹಾಕಿ ಕಲ್ಸ ಅಂತ ಎಣ್ಣೆ ಅದನ್ನು ಕೊಡ್ರಿ ಅಂತಂದು ಹೇಳ್ತೀವಿ ನಾವು. ಸ್ವಲ್ಪ ಉಸುಗು ಅದು ಹಾಕಿ ಕಲ್ಸಿದ್ರೆ ಹಿಂಗೆ ಗಟ್ಟಿ ಆಗ್ಬಿಡುತ್ತೆ ನೋಡ್ರಿ. ಸ್ವಲ್ಪ ಇದಿಲ್ಲ ನೋಡ್ರಿ, ಅಷ್ಟು ಚಲೋ ಆಗೈತ್ರಿ. ಮತ್ತು ನಾನು ಆಗಲೇ ಹೇಳಿದೆ ನಾನು ಆರಿಫಾಗ, ಆರಿಫ ನನಗೆ ಯಾಕೋ ಸಮಾಧಾನ ಇಲ್ಲ ಇವತ್ತು ಅಂತ ಅಂದು, ಮತ್ತು ಊಟ ಮಾಡ್ದೇನು ನೀನು ಅಂತ ಹೇಳಿದೆ ಆಕಿಗೆ. ಹ್ಞೂ ಅಂದ್ರೆ ಆಕಿ ಯಾಕಪ್ಪ ಅಂತ ಹೇಳಿದ್ರ, ಈಗ ನಾವು ಎಲ್ಲಿವರೆಗೂ ನಾವು ಮೋಸ ಹೋಕ್ಕಿವಿ ಅಲ್ಲಿವರೆಗೂ ನಾವು ಮೋಸ ಮಾಡೋ ಅಂಥವ್ರು ಜನ ಇದ್ದೇ ಇರ್ತಾರೆ. ಇದು ಸುಳ್ಳಲ್ರಿ ಇದು. ನಾವು ಮೋಸ ಹೋಕ್ಕಿವಿ ಅಂತ ಅವ್ರು ಮೋಸ ಮಾಡ್ತಾರೆ. ನಾವ ಹುಷಾರಾಗಿದ್ರೆ ಅವ್ರು ಯಾಕೆ ಇದು ಮಾಡ್ತಾರೆ, ಮಾಡಂಗಿಲ್ಲ. ಇವಾಗ ಅಂಥದ್ದೊಂದು ಫ್ರಾಡ್ ನಮ್ ಕೂಡ ಆಗೈತ್ರಿಪ್ಪ. ಅಂಥದ್ದೊಂದು ಇದಕ್ಕೆ ನಾವು ನಿನ್ನೆ ನಾವು ಸಿಕ್ಕಾಕೊಂಡ್ಬಿಟ್ಟಿವ್ರಿ ನಾವು. ಏನಪ್ಪ ಅದು ಅಂತ ಹೇಳಿದ್ರೆ, ಈಕಿ ನನಗೆ ಹೇಳಿದ್ರಿ, ಅಮ್ಮ ನಾನು ಇದು ಡ್ರೆಸ್ ನಾನು ಆರ್ಡ್ರ್ ಮಾಡ್ತೀನಿ ಅಂತ ಅಂದ. ಸ್ವಲ್ಪ ಲಾಂಗ್ ಡ್ರೆಸ್ ಇತ್ತದ, ನಂಗೆ ಸಣ್ಣ ಅಪ್ಪನ ಮದುವೆ ಹಾಕೊಂತೀನಮ್ಮ, ನಾನು ಇದು ಮಾಡಾತೀನಿ ಅಂತಂದು. ನಾ ಏನಂದೆ, ಬಿಡು ಬಾ, ಅದನ್ನೇನು ಮಾಡ್ತಿದ್ಯಾ ಅಂತ ಜಾಸ್ತಿ ರೊಕ್ಕದ ಕೊಟ್ಟು ಕೊಟ್ಟು ತೊಗೊಂಬರ್ತೀರಿ, ಆಮೇಲೆ ಕಡೆ ಹಂಗೆ ಇಟ್ಟು ಕುತ್ಕೊಂಡ್ಬಿಡ್ತೀರಿ ಅವು ಮನ್ಯಾಗ ನೋಡಿದ್ರೆ ಅರಿಬ್ ತುಂಬ್ಯಾವು ಅಂತ ನಾನು ಬೇದೆ. ಬೇದ್ರೊಳಗೆ ತಾನೇನಂದ್ಲು, ಇಲ್ಲ ನಾನು ಉಟ್ಟಿ ಬಿಟ್ಟಿದ್ದ ಮತ್ತೆ ಅರ್ಶಿಯಾರ ಉಡ್ತಾ ತಗೋ ಅಂತ ಹೇಳಿದ್ಲು. ಇವ ಏನು ಯಾಕೆ ಮಾಡ್ಕೊರ್ಬ ನೀವು ಅಷ್ಟು ದುಬಾರಿ ಇವು ಮಾಡಕ್ಕೆ ಹೋಗ್ಬೇಡ್ರಿ ಅಂತ 1700 ರೂಪಾಯಿ ಅದ್ರದ್ದು ಇದಿತ್ತು ರೀ ಡ್ರೆಸ್ಸಿಂದು, ಲಾಂಗ್ ಡ್ರೆಸ್ ರೀ ಅದು ಎಂಥದ್ದು ಲಾಚಾಗತೆ ಐತ್ರಿ ಅದು. ಅದು ನಾನೇನು ಹೇಳಿದೆ ನೋಡುವ, ಅದ್ರ ದುಪ್ಪಟ್ಟ ತೆಳ್ಳ ಭಾಳ ಐತಿ ಅಂಥವು ನಮ್ಮ ಮನೆಯೊಳಗೆ ಅಮ್ಮ ಉಡಿಸ್ಕೊಡಲ್ಲ ಮೊನ್ನೆ ಮಾತು, ಆಮೇಲೆ ಕಡೆ ಅದನ್ನ ವಾಪಸ್ ಕಳ್ಸಕ್ಕನ ಆಗಲ್ಲ ಬಿಡಕ್ಕನ ಆಗಂಗಿಲ್ಲ, ಹಂಗೆ ಮಾಡ್ಕೊಂಡು ಕುಂದಿರ್ತೀರಿ ನೀವು ಬೇಡ ಅಂತ ಹೇಳಿದ್ರನ, ಇಲ್ಲ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಇದನ್ನ ಅಂತ ಅನ್ನಕತ್ಲೆ, ಏನ್ರ ಯಾಕೆ ಮಾಡ್ಕೊರ್ಬಾ ನೀನು ಅಂತಂದು ಹೇಳಿ ಅಷ್ಟು ಮುಗಿಸಿದ್ರಿ. ಮಧ್ಯಾಹ್ನ ಅದು ಮುಗೀತದ ಮಾತು ಅಷ್ಟಕ್ಕೆ. ಮುಗಿಸಿದ ಮೇಲೆ ನಾನು ಚಹಾ ತೊಗೊಂಡು ಹೋಗಿನ್ರಿ ಅಮ್ಮಾಗ. ಲಘೂನ ಅವರಿಗೆ ಅದೇನು ಮೆಸೇಜ್ ಮಾಡ್ಯಾಳೋ ಏನು ಫೋನ್ ಮಾಡ್ಯಾಳೋ ಗೊತ್ತಿಲ್ಲ ರೀ. ಅದನ್ನು ಮಾಡಿ ಅವರು 1700 ರೂಪಾಯಿ ಹಾಕ್ರಿ, ಅದ್ರದ್ದು 1700 ಎಷ್ಟು 99 1799 ರೂಪಾಯಿ ಅಂದ್ರೆ 1800 ರೂಪಾಯಿನ ರೀ ಹಾಕ್ಯಾಳ್ರಿ ಈಕಿ.
ಹ್ಮ್.
ಅದಕ್ಕೆ ಇದಕ್ಕೆ ಹಾಕ್ರಿ ಅಂತ ಹೇಳ್ಯಾರ, ಹಾಕ್ಯಾಳ್ರಿ. ಹಾಕಿದ್ಮೇಲೆ ಇಲ್ಲ ನಿಮ್ದು ಬಂದಾಗ ಮತ್ತೊಬ್ಬರದು ಬಂದೈತಿ, ನೀವು ಮತ್ತೆ ಹಾಕ್ರಿ ಅಂದ. ಈಕೆ ಅಂತ ಹುಚ್ಚಿದ್ದಾಳ್ರಿ, ಮತ್ತೆ ಹಾಕ್ರಿ ಅಂತಂದಾಗ
ಅವ್ರ ಪೆಂಡಿಂಗ್ ಐತಿ ಅಂತ ಹೇಳಿದ್ರ.
ಆ ಪೆಂಡಿಂಗ್ ಇತ್ತಂದ್ರೆ ಸ್ವಲ್ಪ ಹೊತ್ತು ತಡೀರಿ ಅಂತ ಹೇಳ್ಬೇಕ್ರಿ ಆಕೆ.
ಇಲ್ಲ ನಿಂದ್ರಿ ಇನ್ನು ಸ್ವಲ್ಪ ಹೊತ್ತು ಅಂತಂದೆ ನಾನು. ಹೇಳಿಕೊಳ್ಳಿ ಏನು ಹೇಳಿದ್ರು ಅವ್ರ, ಇಲ್ಲ ನೀವು ಹಾಕಿದ ಟೈಮ್ಕ ಹಾಕಿರಿ, ನಿಮ್ದು ಪೆಂಡಿಂಗ್ ಇತ್ತು ಅಂತ ಹೇಳಿದ್ರು ನಿಮಗೆ ರಿಫಂಡ್ ಹಾಕ್ತೇವೆ ನಾವು ಮತ್ತೆ ಅಂತ ಹೇಳಿದ್ರು ಅವ್ರು.
ಹ್ಞೂ ನೋಡ್ರಿ, ಹೊಳ್ಳಿ ಹಾಕ್ತೀವಿ ಅಂತ ಹೇಳಂತ್ರಿ.
ರಿಫಂಡ್ ಹಾಕ್ತಾರ.
ಅದು ಒಂದು 1800 ರೂಪಾಯಿ ಹಾಕೋದು ಹಾಕ್ಬಿಟ್ಟಿನಿ, ಹೋಗ್ಲಿ ಬಿಡು ಆ ಕಡೆ. ಅಟ್ಲೀಸ್ಟ್ ನನ್ನ ಮಾತ್ರ ಕೇಳ್ಬೇಕ್ರೆ. ನಾನು ಹೋಗಿ ಚಾ ಕೊಟ್ಟು ಅಮ್ಮಗೆ ಚಾ ಕೊಟ್ಟು ಬರಲ್ಲಿ ಮಟಾರ ತಡಿಬೇಕಾ? 6:30 7 ಗಂಟೆಗೆ ಹೋಗ್ತೀನಿ ನಾನು ಚಾ ಕೊಡಾಕ್ರಿ ಅಮ್ಮಗೆ ರೀ. ಅಷ್ಟ್ರೊಳಗೆ ಈಕಿ ಲಘುನ ನಾನು ಆರ್ಡ್ರ್ ಮಾಡಿಬಿಟ್ರೆ ಆತ್ ಬಿಡು ಅಂತಂದು ಕೈಯಾಗ ಮತ್ತೆ ಫೋನ್ ಇರತ್ರೆ ಮತ್ತೇನೈತ್ರಿ, ಅದನ್ನು ಹಂಗೆ ಮಾಡ್ಯಾಳ್ರಿ. ಅವ್ರು ಮತ್ತೊಮ್ಮೆ ಹಾಕಂದ್ರೆ ಮತ್ತೆ 1800 ರೂಪಾಯಿ ಮತ್ತೆ ಹಾಕ್ಬಿಟ್ಟಾಳ್ರಿ. ಎಲ್ಲಿ ಎಷ್ಟು ಆತ್ರಿ? 3600 ರೂಪಾಯಿ ಆತ್ರಿ. ಈಗ ನಮ್ದು ರೊಕ್ಕ ಅಲ್ಲಿ ಹೋಗಿದ್ರಿ. ಹೋಗಿದ ಮೇಲೆ ಆಮೇಲೆ ಕಡೆ ಏನು ಹೇಳ್ತಾರೆ ಅವರು, ನೀವು 4000 ರೂಪಾಯಿ ಸುದ್ದಿ ಮಾಡ್ಬೇಕು.
ಹ್ಮ್ ಹ್ಮ್.
ಹಾಂ
ಫಸ್ಟ್ ಅವ್ರು ಇದು ಅವ್ರದ್ದು ಕಂಪನಿ ಐತಂತ ಒಂದು, ಅಲ್ಲಿ ಏನೋ ಒಂದು ಅಬ್ರಾ ಕಂಪ್ನಿ ಏನಂತಂದ್ರು ಅವ್ರು.
ಹ್ಞೂ ಹ್ಞೂ
ಅಲ್ಲಿಂತ್ರ ನಿಮ್ಮ ಅಕೌಂಟಿಗೆ ನಿಮ್ದು ನೀವು ಎಷ್ಟು ಹಾಕಿರಿ, 1700 ಹಾಕಿರಿ, ಅದು ಹಾಕಕ್ಕೆ ಬರಾತಿಲ್ಲ ನಮಗೆ, ನಿಮ್ಮ ಅಕೌಂಟಿಗೆ 4000 ರೂಪಾಯಿನ ಹೋಗಾತೈತಿ, 4000 ರೂಪಾಯಿನ ಹೋಗಾತೈತಿ, ನಾವು 4000 ರೂಪಾಯಿನ ಕಳ್ಸಿದೀವಿ ಇವಾಗ.
ಹ್ಞೂ ಹ್ಞೂ ಹ್ಞೂ
ಇವಾಗ ನಾವು ಅವ್ರು ನಮಗೆ 4000 ಕಳ್ಸಿದಾರೆ, ನಮಗೆ ಬಂದಿಲ್ಲ, ಅದು ಪೆಂಡಿಂಗ್ ಐತಿ.
ನಮಗೆ ಬಂದಿಲ್ರಿ ಅದು, ಬಂದೇ ಇಲ್ಲ ನಮಗದು.
ಅವ್ರು ಏನು ಹೇಳತ್ತಾರ, ನೀವು 2000 ನಿಮ್ದು 2201 ರೂಪಾಯಿ ನಿಮ್ಮ ಕಡೆ ಉಳಿತೈತಿ, 4000 ರೂಪಾಯಿ ನಾವು ಹಾಕಿದ್ವಿ ಅಂತಂದ್ರೆ ಅದು ನಮ್ದು 2002 ರೂಪಾಯಿ ನೀವು ಹಾಕಿದ್ವಿಪ್ಪ ಅಂತಂದ್ರೆ ನಿಮಗೆ 4000 ಬರ್ತೈತಿ ಅನ್ನತ್ತಾರ ಅವ್ರು.
ಅಯ್ಯೋ ಎಲ್ಲಿ ನೋಡ್ರಿ ತಲೆ ಚಿಟ್ ಅಂದ್ಬಿಡ್ತ್ರಿ ಆ ಮನುಷ್ಯರ ಜೋಡಿ. ನಾನು ನಿನ್ನೆ ಮಾತಾಡ್ಬೇಕಾದ್ರೆ ನಾವು ಒಂದು ಮಾತಾಡ್ತೇವೆ, ನನಗಾರ ಹಿಂದಿ ಕರೆಕ್ಟಾಗಿ ಬರಂಗಿಲ್ಲ ಬಿಡಂಗಿಲ್ಲ ರೀ. ಏನಿಲ್ಲ ಏನಂದೆ ನಾನು ಒಂದು ಮಾತು ಹೇಳಿದ್ರಿ ಅವ್ರಿಗೆ, ಈಗ 1800 ಎರಡು ಸಲ ಹಾಕ್ಯಾಳ್ರಿ ಆಕಿ, ನೋಡ್ರಿಪ್ಪ ನೀವೇನು ನಮಗೆ ದುಡ್ಡು ವಾಪಸ್ ಕೊಡೋದು ಬೇಡ, ನಾವು ಇನ್ನೂ 1500 ರೂಪಾಯಿ ಹಾಕಿ ಅದಕ್ಕೆ 4000 ರೂಪಾಯಿ ಅಂದ್ರೆ ಇನ್ನೂ 500 ರೂಪಾಯಿ ಹಾಕ್ಬೇಕು, 400 ರೂಪಾಯಿ ಹಾಕ್ಬೇಕು. ನಾವು ಮತ್ತೆ ವಾಪಸ್ ನಿಮ್ಗೆ ದುಡ್ಡು ಹಾಕಿ 4000 ರೂಪಾಯಿ ಜಮಾ ಮಾಡೋದು ಬೇಡ, ಏನು ಬೇಡ, ನಾವೀಗ ಎರಡು ಡ್ರೆಸ್ಸಿಂದ ಹಾಕ್ದಂಗೆ ಆಗೈತಿ ನಿಮ್ಗೆ ರೊಕ್ಕ, ಎರಡು ಡ್ರೆಸ್ ನಮಗೆ ಕಳಿಸ್ರಿ ನಾನು ಹೇಳಿದ್ರಿ.
ಅದ್ರಗಿಂತ ಮುಂಚೆ ಅವ್ರು 4000 ರೂಪಾಯಿ ಪೆಂಡಿಂಗ್ ಮಾಡ್ಯಾರಂತ.
ಏನಿಲ್ಲ ರೀ, ನಮಗೆ ಬಂದೇ ಇಲ್ಲ ಅದು ದುಡ್ಡು, ಬಂದೇ ಇಲ್ರಿ ನಮಗದು. ನಾನು ಇವ ನೋಡುವ ಅವು ಇದ್ದಷ್ಟ್ರ ಮತ್ತು ನಾನು 50 ರೂಪಾಯಿ ಸಂಬಂಧ ಆಟೋ ಮಾಡಂಗಿಲ್ಲ ರೀ, ಹಂಗೆ ನಡ್ಕೊಂತ ಹೋಗ್ತೀನಿ, ಇಷ್ಟು ಆರಾಮಿರಲ್ಲ ಅಂತ ಹೇಳಿದ್ರೆ ದಸ್ ದಸ್ ತೇಕೊಂತ ಹೋಗಿರ್ತೀನಿ, ಮಾಡ್ತಿರ್ತೀನಿ. ಈಗೀಗಂತೂ ಬೇಯದ್ ನೋಡ್ರಿಪ್ಪ, ಈಗ ಯಾವ ಬೇಳದವು ಯಾವ ಉಳ್ಸಿಲ್ಲ ನೋಡ್ರಿ. ನಾನು ಹಾಕ್ರ ಅಮ್ಮನೇ ಇವತ್ತು ರೀ, ಅಮ್ಮಗ್ನು ಹೇಳಿಲ್ಲ ಆಕಿ, ನಾವೇನು ಅಮ್ಮಗೆ ಹೇಳೋದು ಬೇಡ, ನಾಳೆ ಮಟ ನೋಡೋಣ ಟೈಮ್ ಐತಿ ಇನ್ನು ಹಾಕಿದ್ರೆ ಹಾಕ್ಬೋದು ನೋಡೋಣ ಅಂತಂದು ಹೇಳಿದ್ರೆ ಹ್ಞೂ ಅವರೇ ಇನ್ನೂ ಇದನ್ನ ಮಾಡ್ಲಿಲ್ಲ ರೀ. ಅದಕ್ಕೆ ಮತ್ತೆ ನಾನು ಅಮ್ಮಗೆ ಹೇಳಿದೆ, ಮಿಕ್ ಬಂತು ನಮ್ಮ ದೊಡ್ಡ ಬಯ್ಯನ ಇದ್ರೆ ಅಮ್ಮನ ಇದ್ರು ಹೇಳಿದ್ರೆ ಅಮ್ಮ ಅಂಕ್ರು ಸಿಕ್ಕಾಪಟ್ಟಿ ಬೇಕತ್ಬಿಟ್ರಿ ಈಗಿರಿ. ಒಂದು ಮಾತರ ಹೇಳ್ಬೇಕು ಕೇಳ್ಬೇಕು ಅನ್ನೋದು ಗೊತ್ತಿರಂಗಿಲ್ಲ ನಿಮ್ಗೆ. ಅದ 50 ರೂಪಾಯಿ ಸಂಬಂಧ ಅಷ್ಟು ಬಡ್ದಾಡಕತ್ತೀರಿ, ಅಷ್ಟು ಕಷ್ಟಪಡಕತ್ತೀರಿ ನೀವು ಅಂಥೇಳಿ ಅಂದು ಭಾಳ ಅಂದ್ರೆ ಭಾಳ ಇದಾತ್ರಿಪ್ಪ ನಮಗೆ. ನಿಜವಾಗ್ಲೂ ಹೇಳ್ತೀನಿ ರೀ, ನಾನು 1 ರೂಪಾಯಿಗೆ 1 ರೂಪಾಯಿ ನಾನು ಅಷ್ಟು ಇದನ್ನ ಮಾಡ್ಕೊಂಡು 1600 ರೂಪಾಯಿ ಅದು ಅಮ್ಮ ಎಲ್ಲ ಬೇದ್ ಎಲ್ಲ ಇದು ಮಾಡಿದ್ಮೇಲೆ ಅಂತಂದ್ರೆ ಫಸ್ಟಿಗೆ ಒಟ್ಟು 1600 ರೂಪಾಯಿ ಹಾಕ್ಯಾರ ನೋಡ್ರಿ.
1500 1600 ರೂಪಾಯಿ ಹಾಕ್ಯಾರ.
1599 ರೂಪಾಯಿ ಹಾಕ್ಯಾರ ರೀ ವಾಪಸ್ ರೀ. ಅಷ್ಟು ಹಾಕಿದ್ರೆ ಗಪ್ ಗಡ್ದಾಗಿ ಕುತ್ಕೊಂಡ್ಬಿಟ್ರಿ ಅವ್ರು. ನೀವು 4000 ರೂಪಾಯಿ ಜಮಾ ಮಾಡಬೇಕಂತಾರೆ ಮತ್ತೆ ರೀ ಅವ್ರು.
4000 ರೂಪಾಯಿ ಅಲ್ಲ, 2000 ರೂಪಾಯಿ.
2000 ಅಂದ್ರೆ ನಾವು ಹಾಕಿದ್ದು ಅಷ್ಟೈತ್ರಿ, ಆಮೇಲೆ ಕಡೆಗೆ 2000 ರೂಪಾಯಿ ಹಾಕ್ರಿ ಅಂತ ಅಂದು ಏನನ್ರಿ ಅದು ನನಗೆ. ಅದಕ್ಕೆ ನಿಮ್ಗೆ ಯಾರಿಗಾರ ಏನಾರ ಅದ್ರ ಬಗ್ಗೆ ಗೊತ್ತಿತ್ತಂದ್ರೆ ಹೇಳ್ತೀರ ಅಂತ ಹೇಳ್ಕೊಳಕತ್ತೀನಿ ನಾನು ಅಷ್ಟ. ಮತ್ತು ಮೋಸಕ್ಕೂ ಹೋಗ್ಬಾರ್ದು ನೋಡ್ರಿ ಹಿಂಗೆ. ನಮ್ದು ಮೊನ್ನೆ ಸೀರೆ ಕೊಟ್ಟಿದ್ದೀರಿ ನಾವು, ಹಳ್ಳಿ ಹೋಗಂಗಿಲ್ಲ ಅಂದ್ರೆ ಆಗ ತಕ್ಷಣ ರೀ ಅವ್ರು ಅಲ್ಲೇ ಇನ್ನು ನಾನು ಕೊರಿಯರ್ ಆಫೀಸ್ನೊಳಗೆ ಕೂತು ನಾವು ರೊಕ್ಕ ಅವ್ರಿಗೆ ವಾಪಸ್ ಹಾಕಿದ್ವಿ ನೋಡ್ರಿ, ಹಳ್ಳಿಗೆ ಬರಂಗಿಲ್ಲ ಅಂತ್ರಿ, ನಿಮ್ಮ ದುಡ್ಡು ನಿಮ್ಗೆ ಹಾಕಿವಿ ನೋಡ್ರಿಪ್ಪ ಅಂತ ಹೇಳಂದ್ರಿ.
ನನಗೇನು ಗೊತ್ತೈತೆ ಮಮ್ಮಿ ಅವ್ರು ನನಗೆ ಫ್ರಾಡ್ ಮಾಡ್ತಾರ ಅಂತ ಹೇಳಿ.
ನಾವು ಅದನ್ನಂದ್ರಿ ಈ ಥರ ಫ್ರಾಡ್ ಇದು ನಾವು ಅರ್ಬಿ ಮಾರ್ತೀವಿ, ನಾವು ಯೂಟ್ಯೂಬರ್ ಇದೀವಿ, ನಾವು ಈ ಥರ ಮಾಡಿಲ್ಲ ಬಿಡ್ರಿಪ್ಪ ಅಂತ ಹೇಳಿದ್ವಿ ರೀ.
ನಾವು ಅರ್ಬಿ ಮಾಡ್ತೀವಿ, ಈಗ ನಮ್ಮ ಮ್ಯಾಗ ನಂಬಿಕೆ ಇಟ್ಟ ಜನ ನಮಗ ಹೇಳ್ತಾರ ಸೀರೆ.
ಹ್ಞೂ
ನಾನು ಅವರು ಹಂಗ ಇರ್ಬೋದ, ಮಾಡಿದ್ರ ಆತ, ನಾವು ಹೆಂಗ ನಮ್ದು ಸ್ವಲ್ಪ ಚಲೋ ಆಗ್ಲಿ ಅಂತ ಹೇಳಿ ಒಂದು ವಿಶ್ವಾಸ ನಂಬಿಕೆ ಮ್ಯಾಗ ನಾನು ಹಾಕಿದ್ದೆ.
ವಿಶ್ವಾಸ, ಒಂದು ವಿಶ್ವಾಸ ಇಟ್ಟು ನಾ
ನನಗೇನು ಗೊತ್ತೈತೆ ನನಗೊಂದು ಹುಚ್ಚರಂಗೆ ಮಾಡ್ತೇನೆ ಅಂತ ಹೇಳಿ.
ನಮಗೆ ಗೊತ್ತೈತ್ರಿಪ್ಪ, ನಾವು ಕರೆಕ್ಟಾಗಿದೀವಿ, ನಾವು ಅವ್ರ ದುಡ್ಡು ನಾವು ಒಂದ್ ವೇಳೆ ಅವ್ರ ಸೀರೆ ಹೋಗ್ಲಿಲ್ಲ ಅಂದ್ರೆ ಅವ್ರ ದುಡ್ಡು ನಾವು ವಾಪಸ್ ಕೊಡ್ತೀವಿ ಅನ್ನೋಷ್ಟು ನಮ್ಗೆ ಇದು ಐತ್ರಿಪ್ಪ ನಮಗೆ ರೀ. ಆದ್ರೆ ಇಂಥವ್ರು ನಮಗೆ ಭೇಟಿ ಆಗ್ತಾರಂತಂದು ನಾನು ಕನಸು ಮನಸ್ಸಿನೆಲ್ಲ ಅನ್ಕೊಂಡಿದ್ದಿಲ್ಲ ರೀಪ. ನಮಗೆ ಇವತ್ತು ಈ ಥರ ಫ್ರಾಡ್ ಆಗುತ್ತಾ ನಮ್ಮ ಜೀವನದೊಳಗೆ ಅಂದ್ರೆ ಫಸ್ಟ್ ಟೈಮ್ ನೋಡ್ರಿ ನನಗಿದು ಹಿಂಗಾಗಿದ್ರಿ ನನಗೆ ರೀ. ಕರೆ ಹೇಳ್ಬೇಕು ಅಂತ ಹೇಳಿದ್ರೆ ಏನ್ರಿ ಕೈದೋದು ಕಾಲು ಹಾಕಕತ್ತಾರ, ಕಾಲದ ಕೈ ಹಚ್ಚಕತ್ತಾರ್ರಿಪ್ಪ ಆ ಮನುಷ್ಯ ರೀ. ನಾವು ಮಾತಾಡಿದ್ ಕೇಳವಲ್ರಿ ಅವ್ರು. ನಾವು ಮಾತಾಡಿದ್ ಏನೇನು ಕೇಳ ಬರೇ ತನ್ನ ತಾ ಮಾತಾಡಿದ್ರಿ. ಅದು 4000 ರೂಪಾಯಿ ಜಮಾ ಮಾಡ್ಬೇಕು, 4000 ರೂಪಾಯಿ ತಕ್ಷಣ ಅದು ಹೆಂಗ್ರಿ ಪಟ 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 ಹಾಕ್ರಿ, ಪಟ ಪಟ ಹಾಕ್ರಿ, ಪಟ ಪಟ ಹಾಕ್ರಿ ಅಂತ ಹೇಳಂದ.
4000 ರೂಪಾಯಿ ಅಲ್ಲ, 2000 ರೂಪಾಯಿ. ನೀವು 2000 ರೂಪಾಯಿ ಹಾಕಿದಿಪ್ಪ ಅಂತಂದ್ರೆ ನಿಮಗೆ 4000 ರೂಪಾಯಿ ಜಮಾ ಆಕೈತೆ ಅಂತ ಹೇಳ್ತಾರ ನನಗೆ.
ಈಗ ಮತ್ತೆ ಅದಕ್ಕೆ ನಿಂತ್ಕೊಂಡ್ಲು ಯವ್ವ ಇಷ್ಟ ಕೈ ನಮಗೆ ಬೇಸರ ಆಗದಿದಿ, ಸುಮ್ಮ ಕುದ ಬಿಡುವ ಏನ್ ನಾವು ಆ ದೇವ್ರಿಗೆ ಹಾಕಿವ್ ಅಂತ ಹೇಳಂದ್ ಮತ್ತೆ ಏನ್ ಮಾಡ್ಬೇಕ್ರಿಪ್ಪ, ದೇವ್ರಿಗೆ ಹಾಕಿವ್ ಅಂತ ಹೇಳಂದ್ ಸುಮ್ಮನೆ ಕುಂತ್ರನ್ವಾ ಭಗವಂತ ಮ್ಯಾಲ್ ಕುಂತಾನ, ದೊಡ್ಡವ ಕೊಡವ, ಹೆಂಗಿದ್ರು ಕೊಟ್ಟ ಕೊಡ್ತಾನ ನಮ್ಗೆ, ಹೋಗ್ಲಿ ಬಿಡ ಅಂತ ಹೇಳಂದು ಭಾಳ ಮನ್ಸಿಗೆ ಇವತ್ತಂತೂ ಇಷ್ಟು ಇದಾಗೈತ್ರಿಪ್ಪ ನನಗೆ. ಅಷ್ಟು ನೋವು ಅನ್ಸೈತೆ ನೋಡ್ರಿ ನನಗೆ ರೀ. ತಿನ್ಬೇಡ ಉಣ್ಬೇಡ ಇಷ್ಟು ರೊಕ್ಕ ನಾವು ಹೆಂಗಪ್ಪ ಇದು ಅಂತ ಹೇಳಂದ್ರಿ. ಹೇಳಿದ್ರೆ ಕೇಳ್ಬೇಕ್ರಿ, ಮಕ್ಳಾದವ್ರು ಒಂದ್ ಸ್ವಲ್ಪ ಕೇಳ್ಬೇಕ್ರಿ, ಕೇಳಾರ್ದಂಗ ಹೇಳಾರ್ದಂಗ ಮನಿಯೊಳಗ ಏನ್ ಇದಾಗ್ಲಾರ್ದಂಗ ಮಾಡ್ಬಾರ್ದ್ರಿ ಹಂಗ. ಒಮ್ಮಕ್ಳೆ ಅದ್ರಾಗ ಇನ್ನು ನಮ್ದು ಇದ್ದಷ್ಟರ ದುಡ್ಡು ಅದಾವು ಚಲೋ, ಅಷ್ಟು ಹೋಗ್ಬಿಟ್ಟಿದ್ನಂದ್ರೆ ಏನ್ ಮಾಡ್ತಿದ್ರಿ ಈಕಿ ಆಮೇಲೆ? ಅವಾಗ ಏನ್ ಮಾಡ್ಬೇಕಾಗಿತ್ತು ಹೇಳ್ರಿ. ಸ್ವಲ್ಪ ದಾದಿಮ್ಮ ನಾನು ಬೇದ್ರ ಹೋಗಂದ್ರ ಸುಮ್ಮನೆ ಕುತ್ಕೊಂಡಿದ್ಲು ರೀ. ಆಮೇಲೆ ಕಡೆ ಅಷ್ಟು ಹೋಗ್ಬಿಟ್ಟಿದ್ರ ತನಗ ಅವಾಗ ಗೊತ್ತಾಕಿತ್ರಿ, ಏನಪ್ಪ ಇದು ನಾ ಏನ್ ಮಾಡಿದ್ನಿ ಅಂತ ನಂಗೆ ಗೊತ್ತಾಕಿತ್ತು. ಹಂಗಾಗಿ ನನಗೆ ಇವತ್ತು ಏನೇನು ಮಾಡಾಕನ ಮನಸ್ಸು ಆಗವಲ್ತು ನನಗೆ, ಏನು ಇದು ಮಾಡಾಕನ ಆಗವಲ್ತ್ರಿಪ್ಪ ನನಗೆ ರೀ.
ಹಂಗಾಗಿ ಯಾರು ಹಂಗೆ ಮೋಸಕ್ಕೆ ಹೋಗ್ಬಾರ್ದ್ರಿಪ್ಪ. ಯಾಕಂದ್ರೆ ನಮ್ಮಂಥರ ಆತು ನಿಮ್ಮಂಥರ ಆತು ಇರಲ್ರಿ ಈಗ ಜಗತ್ತಿನೊಳಗೆ. ಈಗ ಸಿಗ್ತೈತಿ ಅಂತ ಹೇಳಿದ್ರೆ ತಿನ್ನೋರ ಜಾಸ್ತಿ ಜನ ಇರ್ತಾರೆ ಈಗ ರೀ. ಸಿಕ್ಕ್ರೆ ಸಾಕಪ್ಪ ಅಂತ ಅಂದು ಇದು ಮೊನ್ನೆ ನನಗೆ ಬೆಂಗ್ಳೂರು ಅಂದ್ರೆ ನೋಡ್ರಿ, ಕಲಿಯುಗ ರೀ ಇದು, ಕಲಿಯುಗದೊಳಗೆ ಒಳ್ಳೇದ ಮಾಡಬೇಕು ಅಂತ ಅಂದು ನಾವು ಸೀರೆ ತೊಗೊಂಡಿದ್ರೆ thank you ರೀ sir, thank you so much ರೀ ಅಂತ ಹೇಳಿದೆ. ಬಂದು ಮುಟ್ಟಿದ ಮೇಲೆ ಅವ್ರು ಫೋಟೋ ಹಾಕಿದ್ರು, ಭಾಳ ಖುಷಿ ಅನಿಸ್ತು ರೀ. ಎಲ್ಲ ಫೋಟೋ ಲೈನಾಗಿ ಇಟ್ಟು ಭಾಳ ಚಂದ ಇದು ಮಾಡಿ ಹಾಕಿದ್ರಿ ನಮ್ಮ ಫೋಟೋ ರೀ. ಅವ್ರು ಹೇಳಿದ್ರು ಖುಷಿ ಆತ್ರಿಪ್ಪ, ನಮ್ಮ ಸಬ್ಸ್ಕ್ರೈಬರು ನಿಮಗೆಲ್ಲ ಮನುಷ್ಯರು ಮನುಷ್ಯರೇ ದೇವರು ಅಂತಂದೆಲ್ಲ ಹೇಳಿದ್ರು ಅಂತ ಅನ್ನೋದ್ರೊಳಗಂದ್ರೆ ಹೇಳಿದ್ರಿಪ್ಪ ಅವರು. ಇದು ಕಲಿಯುಗ ರೀ, ಇಲ್ಲಿ ಒಳ್ಳೇದ ಮಾಡಬೇಕು, ಇಲ್ಲಿ ಕೆಟ್ಟದ್ದು ಮಾಡಿ ನಾವು ಮ್ಯಾಲೆ ಹೋಗ್ತೀವಿ ಅಂದ್ರೆ ಯಾರಪ್ಪಗೂ ಸಾಧ್ಯ ಇಲ್ಲ ಅಂತ ಹೇಳಂದ್ರಿ. ಹಂಗ್ರಿ ನಾವೇನಾರ ನಮ್ಮ ಕೈಲಿಂದ ಮಾಡ್ದಾಕೈತಿ ಅಂದ್ರೆ ಒಳ್ಳೇದ ಮಾಡನ್ರಿ, ಕೆಟ್ಟದಂತ ಮಾಡೋದು ಬೇಡ, ಬಗ್ಸೋದು ಬೇಡ ರೀ ಅದನ್ನ ಜೀವನದೊಳಗೆ ನಾವು. ಮತ್ತೇನು ಮೆಸೇಜ್ ಹಾಕಿದ್ರ ಇಲ್ಲ ಅವ್ರು? ನಾನು ಇಲ್ಲಿವರೆಗೂ ನಾ ಅದ್ರ ಬಗ್ಗೆ ಹೇಳೋದ್ಬಾರ್ದು, ನೋಡೋಣ ಹಾಕ್ತಾರ, ನಾವು ಅದ್ರ ಬಗ್ಗೆ ಮಾತಾಡೋದ ಬೇಡ ಅಂತ ಹೇಳಿ ನಾನು ಸುಮ್ಮನೆ ಇದ್ದೆ ರೀ.
ಅದ ಇಲ್ಲ. ಅವ್ರ ಮತ್ತೆ ಏನ್ ಹೇಳ್ತಾರ, ನಾವ್ ಹಂಗ್ ಫ್ರಾಡ್ ಇದ್ವಿಪ್ಪ ಅಂತಂದ್ರ 1600 ರೂಪಾಯಿ ನಿಮ್ದು ರೊಕ್ಕ ಇದಕ್ ಹಾಕ್ತಿದ್ವಿ ನಾವು. ಈಗ ನಿಮ್ದು ಹಾಕೇವ್ ನಾವು, ಈಗ ನಮ್ದ ನಾವು 4000 ರೂಪಾಯಿ ಹಾಕೇವಿ, ನೀವು 2000 ರೂಪಾಯಿ 2000 ರೂಪಾಯಿ ಯಾವಾಗ ಹಾಕ್ತೀರಿ? ನಿಮಗೆ 4000 ರೂಪಾಯಿ ಜಮಾ ಆಕೇತಿ, ಹಾಕ್ರಿ ನೀವು. ಎದಕ್ಕೆ ನಾವೇನ ಕರೆಕ್ಟ್ ಗ್ಯಾರಂಟಿ ನಮ್ದು ಇದು ಐಡಿ ಪಕ್ಕಾ ಐಡಿ ಇದು, ಏನು ನಾವು ಫೇಕ್ ಇಲ್ಲ ಅಂತ ಹೇಳಿ ಕಳ್ಸಾತಾರ ಅವ್ರು. ನಾವೇನ್ ಮಾಡ್ಬೇಕು?
ಏನು ಮಾಡ್ಬೇಕಂದ್ರೆ ನಂಗಂತೂ ಏನು ಅರ್ಥನ ಆಗೋಲ್ತ್ರಿಪ್ಪ ಅದು. ಅಮ್ಮನ ಪಾಪ ಫೋನ್ ಹಚ್ಚಿ ಸಿಕ್ಕಾಪಟ್ಟೆ ಬೇಕಾದ್ಬಿಟ್ಟಾರಿ ಅವ್ರಿಗೆ ರೀ. ಏನಪ್ಪ ನೀನು ಸಣ್ಣ ಮಗಳು ರೊಕ್ಕ ಹಾಕ್ಯ ಅಂದ್ರೆ ವಾಪಸ್ ಹಾಕಕ್ಕೆ ಬರತ್ತೇ ಇಲ್ಲ ನಿನಗೆ ಅಂತೇಳಂದ್ರಿ. ಅಮ್ಮನ ಬೇದ್ರಿ. ಅಮ್ಮನ ಫೋನ್ ಅಂಕ್ರಿ ಮಾತಾಡವಲ್ರಿ ಅಮ್ಮನ ಜೋಡಿ ಅವ್ರು. ಒಳ್ಳ ಅಮ್ಮಳ ಕಟ್ಟ ಮಾಡಕತ್ತಾರೆ ಅಮ್ಮನ ಜೋಡಿ. ಮತ್ತೆ ಹಚ್ಕೊಡಂತಾರೆ, ಅಮ್ಮ ಏನೈತೆ ಕೇಳ್ತೀನಿ ಫೋನ್ ಹಚ್ಚಂತೆ ಅಂದ. ಮತ್ತೆ ಹಚ್ತಾರೆ, ಮತ್ತೆ ಕಟ್ಟ ಮಾಡ್ತಾರೆ ಅವ್ರು. ಅಮ್ಮನ ಜೋಡಿ ಅಂತ ಒಂದ್ ಎರಡು ಮಾತು ಕರೆಕ್ಟಾಗಿ ಮಾತಾಡವಲ್ರಿ. ಅಮ್ಮ ಬೇದ್ರ ಹೋಗಂದ್ರೆ ಕಟ್ಟ ಮಾಡಾಕತ್ಬಿಟ್ಟಾರಿಪ್ಪ. ಏನು ಹೇಳ್ಬೇಕು ಹೇಳ್ರಿ ಅಂತಾರಿಗೆ. ಹಂಗಾಗಿ ಬೇಜಾರಾತ್ರಿಪ್ಪ ಇವತ್ತು ಜೀವ. ಮಳಿ ಮಾಡೋದಾಗೈತೆ ನಮ್ಮ ಕಡೆ, ಮಳಿ ಬರುತ್ತೆ ಏನೈತೆ. ಟೈಮ್ ಅಲ್ಲೇ 6 ಗಂಟೆ ಆತ್ರಿ. ಕಣ್ಣದು ಭಾಳ ಉರಿ ಆಗ್ತದ್ರಿ ನನಗೆ, ಅದಕ್ಕೆ ದವಾಖಾನೆಗೆ ಗದ್ದಿದ್ದಿಲ್ಲ ರೀ, ಹೋಗಿ ಬಂದೆ ನಾನೀಗ. ಆರಿಫಾ ಏನು ಮಾಡತ್ತೀಮ್ಮ?
ಸೀರೆ ಹೇಳಿದಲ್ಲ.
ಹೋತನದ ಎಲ್ಲೋ ಕಲರಿಂದ ಇವು ಎರಡು,
ಹಾಂ, ಯಾವ್ದು?
ಇವು ಎರಡು
ಬಿಚ್ಚಿ ತೋರಿಸ್ಬೇಕು ಅವ್ರಿಗೆ.
ತೋರಿಸ್ಬೇಕಂತನ ಅಂದ್ರೆ ಕೇಳಿದ್ರಲ್ಲ ಅವ್ರು, ಅದನ್ನ ಕೇಳಿದ್ರಿ, ಇವನ್ನ ಎರಡು ಕೇಳಿದ್ರಲ್ಲ ಅದಕ್ಕಂದೆ.
ಅದ ಬಿಚ್ಚಿ ತೋರಿಸ್ಬೇಕು ಅವ್ರಿಗೆ.
ಹ್ಞೂ, ಅದು ಯೆಲ್ಲೋ ಕಲರಿಂದ
ಯಾವ್ದು? ಅದು ಬೇಡ.
ಬೇಡ ಅಂತನದು. ಹ್ಞೂ, ಈಗ ಅಂಗಡಿ ಹೋಗಿದ್ದೆ ನಾನು, ಅಮ್ಮಗೆ ಚಹಾ ಕೊಟ್ಟು ತರಕಾರಿ ತೊಗೊಂಡು ಬಂದೆ ರೀ. ನೀ ಏನು ಮಾಡತ್ತೀರಿಪ್ಪ?
ಹ್ಞೂ, ಪಲ್ಯ, ಹೀರೆಕಾಯಿ ಪಲ್ಯ.
ಹ್ಞೂ, ಹೀರಿಕಾಯಿ ಪಲ್ಯ ಮಾಡತ್ತೇನ ಮಾಡಿ. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.